ಬುದ್ಧ ನನಗೇಕೆ ಸಂಯಮವಿಲ್ಲ ನಿನ್ನಂತೆ? ನಾಲಗೆಯ ರುಚಿಯ ಬಿಡಲೊಲ್ಲೆ, ದೇಹದಾಸೆಯ ಕಡಿಯಲೊಲ್ಲೆ, ಜಗದ ಗೊಡವೆಗಳಿಗೆಲ್ಲ ತಲೆಗೊಡುವೆ, ಅವರಿವರ ಬಾಳ ಹಸನುಗೊಳಿಸುವಾಸೆಗೆ ಬಿದ್ದಿರುವೆ, ನನ್ನ ಬದುಕ ಅವನಿಗೊಪ್ಪಿಸಿ ಕಾದಿರುವೆ, ಚಿಗುರುವುದೇ ಟಿಸಿಲೊಡೆದು ಹಸಿರೆಂದು. ಬುದ್ಧ ನನಗೇಕೆ ಸಂಯಮವಿಲ್ಲ ನಿನ್ನಂತೆ? ಬೈಗುಳಗಳಿಗೆ ಅತ್ತಳುವೆ, ಸಿಹಿ ಮಾತಿಗೆ ನಕ್ಕು ನಲಿವೆ, ತಾಳಕ್ಕೆ ಕುಣಿದು ಗೊಂಬೆಯಾಗಿಹೆ, ನೆಗೆದು ಕುಣಿದಾಡಿ ಭೋರ್ಗರೆದತ್ತು ಬದುಕೇಕೆ ಹೀಗೆಂದಾಲೋಚಿಸಿದಣಿದಿರುವೆ. ಉಳಿಯ ಪೆಟ್ಟು ಹಿತವೇ ಕಲ್ಲಿಗೆ, ಹಾರೆಯಿಂಬಗೆದರೆ ಶಿಲೆ ಉಳಿಯುವುದೇ? ಬುದ್ಧ ನನಗೇಕೆ ಸಂಯಮವಿಲ್ಲ ನಿನ್ನಂತೆ? ಸಂಸಾರದ ಕಲ್ಲು ಮುಳ್ಳುಗಳ ನಡುವೆ ಮುತ್ತು ಹವಳಗಳ ಹುಡುಕುವ ಮರುಳು ನಾ. ಅವಲಂಬಿತಳಾಗೇ ಬಾಳಿರುವೆ, ನೆಮ್ಮದಿಯ ಸಾಧಿಸುವುದೆಂತು? ಅರಸನಾಗಿ ನೀ ಅರಸೊತ್ತಿಗೆಯೊದ್ದು ನೆಮ್ಮದಿಯ ಅರಸಿ ಹೋದೆ. ಅರಸಿ ನಾನಲ್ಲ ಯಾರಿಗೂ, ಅರಸರಸಿ ಸೋತಿಹೆ ನೆಮ್ಮದಿಯ. ನಿನ್ನ ಸಂಯಮದ ಚೀಲದಿಂ ಒಂದಗುಳು ಎಸೆದು ಬಿಡು, ನಿನ್ನ ಸಂಯಮದ ಚೀಲದಿಂ ಒಂದಗುಳು ಎಸೆದು ಬಿಡು, ನಿಶ್ಚಿಂತಳಾಗಿ ಬಾಳಬಹುದೋ ಏನೋ.